ಮಾನ್ಯ ಡಿವಿಜಿ ಅವರ Mankuthimmana Kaggada ಹೊತ್ತಿಗೆಯಿಂದ ದಿನಕ್ಕೊಂದು ಕಗ್ಗದ ಸರಳ ತಾತ್ಪರ್ಯವೇ ಜ್ಞಾನವೇ ಬೆಳಕು ಕಗ್ಗ ಮಾಲಿಕೆಯನ್ನು ಕೇಳುತ್ತಿರುವ ತಮಗೆಲ್ಲರಿಗೂ ನಮಸ್ಕಾರಗಳು. ಈ ದಿನದ ಕಗ್ಗ ಸರಣಿ ಸಂಚಿಕೆ 304. ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ದನಿಯಾಗಿದ್ದಾರೆ ವಾರದ ಅತಿಥಿ ಡಾಕ್ಟರ್ ರೋಹಿಣಿ ಮೋಹನ್ ಮತ್ತು ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಬನ್ನಿ ಕೇಳುಗರೆ, ಈ ದಿನದ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ ಡಿವಿಜಿ ಅವರ ಕಗ್ಗವನ್ನು ಕೇಳಿ ಬರೋಣ.
ಮನಸ್ಸು ಬೆಳೆದಂತೆಲ್ಲ ಹಸಿವು ಬೆಳೆಯುವುದಯ್ಯ, ತಣಿಸಲದ ನೊಗೆಯುವುದು ಬಗೆ ಬಗೆಯ ಯುಕ್ತಿ. ಮನಸ್ಸು ಬೆಳೆದಂತೆಲ್ಲ ಹಸಿವು ಬೆಳೆಯುವುದಯ್ಯ, ತಣಿಸಲದ ನೊಗೆಯುವುದು ಬಗೆ ಬಗೆಯ ಯುಕ್ತಿ. ಮನುಜನೇಳಿಗೆಯದರಿನ್ ಆ ಮನಸ್ಸಿನೇಳಿಗೆಗೆ ಕೊನೆಯಲ್ಲಿ ಚಿಂತಿಸಲು ಮಂಕುತಿಮ್ಮ. ಮನುಜನೇಳಿಗೆಯದರಿನ್ ಆ ಮನಸ್ಸಿನೇಳಿಗೆಗೆ ಕೊನೆಯಲ್ಲಿ ಚಿಂತಿಸಲು ಮಂಕುತಿಮ್ಮ, ಚಿಂತಿಸಲು ಮಂಕುತಿಮ್ಮ.
ಬಂಧುಗಳೇ, ಭಗವಂತನು ಈ ಭೂಮಿಯ ಮೇಲೆ ಸಹಸ್ರಾರು ಜೀವರಾಶಿಗಳನ್ನು ಸೇರಿದಂತೆ ವೈವಿಧ್ಯಮಯವಾಗಿ ಮರ, ಗಿಡ, ಕಲ್ಲು, ಮಣ್ಣು, ಬೆಟ್ಟ, ಗುಡ್ಡ, ನೀರು ಹೀಗೆ ಇತ್ಯಾದಿಗಳನ್ನು ಸೃಷ್ಟಿ ಮಾಡಿರುವುದನ್ನು ಕಾಣಬಹುದು. ವ್ಯಕ್ತಿ ಬದುಕನ್ನು ಸಾಗಿಸಲು ಮತ್ತು ಈ ಜಗವು ಮುನ್ನಡೆಯಲು ಎಷ್ಟು ಬೇಕೋ ಅಷ್ಟನ್ನು ಭಗವಂತ ಈ ಭೂಮಿಯ ಮೇಲೆ ಇಟ್ಟಿದ್ದಾನೆ. ವ್ಯವಸ್ಥೆಯು ಮನುಷ್ಯನ ಮಿತವಾದ ಆಸೆಗಳನ್ನು ಈಡೇರಿಸಬಹುದು, ಆದರೆ ಆತನ ದುರಾಸೆಗಳನ್ನಲ್ಲ. ಮನುಷ್ಯನು ಈ ಭೂಮಿಯ ಮೇಲೆ ಜನ್ಮ ಕಂಡ ದಿನದಿಂದಲೇ ತನಗೆ ಯಾವುದರಲ್ಲಿ ಎಷ್ಟು ಲಾಭಗಳಿವೆ ಎನ್ನುವುದನ್ನು ಆತ ಕಂಡುಕೊಂಡು ಆ ಮೂಲಕ ಯಶಸ್ವಿಯಾಗಿದ್ದಾನೆ. ಅವನ ಮನಸ್ಸು ವಿಕಸನಗೊಂಡಂತೆ ಆತನ ಅಂತರಂಗದ ಹಸಿವು ಹೆಚ್ಚುತ್ತಾ ಬಂದಿದೆ. ಅಂದರೆ ಅವನ ಆಸೆಗಳ ಸಂಖ್ಯೆ ಬೆಳೆಯುತ್ತಲೇ ಇವೆ. ಒಂದು ಕಾಲದಲ್ಲಿ ಅಲೆದಾಟ ಮಾಡುತ್ತಿದ್ದವನು ಬಳಿಕ ಒಂದೇ ಕಡೆ ವಾಸ ಮಾಡಲು ಕಲಿತು ಅರಮನೆಯನ್ನು ಕಟ್ಟಿಸಿಕೊಂಡನು. ಅಲೆಮಾರಿಯಾಗಿ ಅಲೆದಾಟವನ್ನು ಮಾಡುತ್ತಿದ್ದವ ಆಧುನಿಕ ವಾಹನಗಳನ್ನು ಕಂಡುಹಿಡಿದು ಸವಾರಿಯನ್ನು ಮಾಡುತ್ತಿದ್ದಾನೆ. ಭೂಮಿಯನ್ನು ಬಿಟ್ಟು ಆಕಾಶ ಮಾರ್ಗದಲ್ಲಿ ಹಾರಬಲ್ಲ. ಹೀಗೆ ಹಲವಾರು ಆಸೆಗಳ ಹಿಂದೆ ಹೋಗಿ ಅವುಗಳನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾನೆ. ತನ್ನ ಆಸೆಗಳನ್ನು ಈಡೇರಿಸಿಕೊಳ್ಳಲು ತನ್ನಲ್ಲಿಯೇ ಹಲವು ಯುಕ್ತಿಗಳನ್ನು ಕಂಡುಕೊಂಡಿದ್ದಾನೆ. ತನ್ನ ಆಸೆಗಳನ್ನು ಈಡೇರಿಸಿಕೊಳ್ಳಲು ಬಗೆ ಬಗೆಯ ತಂತ್ರ ಪ್ರತಿತಂತ್ರಗಳನ್ನು ಕಂಡುಕೊಂಡಿದ್ದಾನೆ. ಹೀಗೆ ಅವನ ಆಸೆಗಳು ನಿತ್ಯ ನಿರಂತರವಾಗಿ ಸಾಗುತ್ತಲೇ ಇವೆ. ಅದಕ್ಕೆ ಅಂತ್ಯ ಎನ್ನುವುದು ಇಲ್ಲ. ಪರಂಪರೆಯಲ್ಲಿ ಆಸೆಯೇ ದುಃಖಕ್ಕೆ ಮೂಲ ಎಂಬ ಮಾತುಗಳನ್ನು ನಾವು ಕೇಳಿದ್ದೇವೆ. ಆದರೆ ವಾಸ್ತವ ಪ್ರಪಂಚದಲ್ಲಿ ಬದುಕುವಾಗ ಆ ಮಾತನ್ನು ಮರೆತು ನಾವು ಬದುಕುತ್ತಿದ್ದೇವೆ. ಮಾನ್ಯ DVG ಅವರು ಹೇಳುವಂತೆ, ಮನುಷ್ಯನ ಮನಸ್ಸಿನ ಏಳಿಗೆಗೆ ಕೊನೆಯಲ್ಲಿ ಎಂಬ ಪ್ರಶ್ನೆಯನ್ನು ನಮ್ಮ ಮುಂದೆ ಇಡುತ್ತಾರೆ. ಆ ಬಗ್ಗೆ ನಾವು ಚಿಂತಿಸಬೇಕಾಗಿದೆ ಎಂಬ ವಿಚಾರವನ್ನು ಬಂಧುಗಳೇ, ನಾಳೆ ಇನ್ನೊಂದು ಕಗ್ಗದೊಂದಿಗೆ ನಾವು ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ. ಅಲ್ಲಿಯವರೆಗೆ ನಮಸ್ಕಾರ.